ಕೃಷ್ಣಪ್ಪ ಅವರು ಇರೋವರೆಗೆ ಕೂಡ ದಲಿತ ಸಂಘಟನೆಯಲ್ಲಿ ಇದ್ದೀವಿ ನಾವು. ಕೃಷ್ಣಪ್ಪ ಅವರು ತೀರ್ಕೊಂಡ ನಂತರ ರೈತ ಸಂಘಟನೆಗೆ ಸೇರಿರ್ತಕ್ಕಂಥದ್ದು ನಾವು ಗಮನಿಸ್ತಾ ಇದ್ದೀವಿ. ಕಳೆದ 30 ವರ್ಷದಿಂದ ಏನು ಒಳ ಮೀಸಲಾತಿಗೆ ಸಂಬಂಧಪಟ್ಟಂಗೆ ಏನು ಹೋರಾಟ ನಡೆದಿದೆ, ಅಲ್ಲಿಂದ ಇಲ್ಲಿವರೆಗೆ ಕೂಡ ನಾವು ಗಮನಿಸ್ತಾ ಇದ್ದೀವಿ. ಈ ಜನಾಂಗ ಏನ್ ನಾಗಮೋಹನ್ ದಾಸ್ ಅವರು 5 ಲಕ್ಷ ಅಂತ ಏನ್ ಹೇಳಿದಾರ, ಅದಕ್ಕಿಂತ ಹೆಚ್ಚಿದೆ, ಅದಕ್ಕಿಂತ ಹೆಚ್ಚಿದೆ. ಯಾಕಂದ್ರೆ ಇದಿನ್ನೂ ಸರಿಯಾಗಿ ಆಗಿಲ್ಲ ಅಂತಕ್ಕಂಥದ್ದು. ಯಾಕಂದ್ರೆ ನಾವು ಸಂಘಟನೆಯಲ್ಲಿ ಇರೋದ್ರಿಂದ ಶೋಷಿತ ಜನರಿಗೆ ಅಥವಾ ಈ ಸೂಕ್ಷ್ಮ ಅತಿ ಸೂಕ್ಷ್ಮ ಜನ ಅಂತೇನು ಕರಿತಾ ಇದ್ದಾರೆ ಇವ್ರನ್ನ, ಅಂದ್ರೆ ಕಣ್ಣಿಗೆ ಕಾಣಲಾರದವರು, ಕಣ್ಣಿಗೆ ಬೀಳಲಾರದವರು, ಸೂಕ್ಷ್ಮ ಅತಿ ಸೂಕ್ಷ್ಮ ಜನಾಂಗ ಏನಿದಾರಲ್ಲ ಅವ್ರ ಮಧ್ಯೆ ಹೋಗ್ತಾ ಇರ್ತೀವಿ ನಾವು. ಹಾಗಾಗಿ ಬೇರೆ ಬೇರೆ ಸಂದರ್ಭದಲ್ಲಿ ಫಾರ್ ಎಕ್ಸಾಂಪಲ್ ನಾವು ಕೊಪ್ಪಳಕ್ಕೆ ಹೋದಲ್ಲಿ ಅಲ್ಲಿ ನಮ್ಮ ಕೂಗಮ್ಮ ಕ್ಯಾಂಪ್ ಅಂತಿದೆ, ನೀವು ಯಾರಾದ್ರೂ ಗಮನಿಸಿರ್ಬೋದು. ಕೂಗಮ್ಮ ಕ್ಯಾಂಪ್ ಅಂತಿದೆ, ಅಲ್ಲಿ ನಿಮಗೆ ಹೋದ್ರೆ ಗೊತ್ತಾಗುತ್ತೆ ಆ ಜನ ಹೆಂಗಿದಾರ, ಯಾವ ರೀತಿ ಇದಾರ ಅಂತೇಳಿ. ನಾವು ಪ್ರತಿ ತಿಂಗಳು ಅಲ್ಲಿಗೆ ಹೋಗ್ತೀವಿ ನಾವು. ಈ ಕೊರೋನಾ ಸಂದರ್ಭದಲ್ಲಿ ನಾವು ಫಸ್ಟ್ ಅದೇ ಜನರನ್ನೇ ನಾವು ಮುಟ್ಟಿರ್ತಕ್ಕಂಥದ್ದು. ಎಲ್ಲಾ ರೈತ ಸಂಘಟನೆಗಳು ಮತ್ತು ಬೇರೆ ಬೇರೆ ಪ್ರಗತಿಪರ ಸಂಘಟನೆಗಳು ಪ್ರತಿದಿನ ಆ ಜನರ ಹತ್ರ ಹೋಗ್ತಾ ಇದೀವಿ ನಾವು. ಯಾಕಂದ್ರೆ ಈ ಕೊರೋನಾ ಸಂದರ್ಭದಲ್ಲಿ ಲಾಕ್ಡೌನ್ ಆದ್ಮೇಲೆ ಎಲ್ಲಿ ಏನು ಸಿಗಲ್ಲ, ಕೂಲಿ ಸಿಗಲ್ಲ, ಅಥವಾ ಅವರಿಗೆ ಏನ್ ಭವಿಷ್ಯ ಹೇಳ್ತಕ್ಕಂಥದ್ದಾಗಲಿ, ಭಿಕ್ಷೆ ಬೇಡ್ತಕ್ಕಂಥದ್ದಾಗಲಿ, ಕಲೆ ಪ್ರದರ್ಶನ ಮಾಡ್ತಕ್ಕಂಥ ಇದು ಏನೂ ಇರಲಿಲ್ಲ. ಹಾಗಾಗಿ ಆ ಸಂದರ್ಭದಲ್ಲಿ ಬಹಳಷ್ಟು ನಾವು ಅವ್ರ ಜೊತೆಗಿದ್ದೀವಿ. ನಾವು ಜೊತೆಗೆ ಆ ಜನ ಏನಂದ್ರೆ ಅವರು 1 ಎಕರೆ ಭೂಮಿ ತಗೊಂಡು ಅಲ್ಲಿ ಕ್ಯಾಂಪ್ ಮಾಡಿದ್ದಾರೆ. ಯಾರು ಅವ್ರಿಗೆ ಪ್ಲಾಟ್ ಕೊಟ್ಟಿರ್ಲಿಲ್ಲ ನೋಡ್ರಿ. ಪ್ರತಿ ಒಂದು ಸಂದರ್ಭದಲ್ಲಿ ಆಶ್ರಯ ಮನೆಗಳು BCM ಮಂದಿಗೆ ಸಿಗ್ತಾವ, SC ಸಿಗ್ತಾವ, ST ಸಿಗ್ತಾವ, ಇನ್ನೊಬ್ಬರಿಗೆ ಸಿಗ್ತಾವ, ಇನ್ನೊಬ್ಬರಿಗೆ ಸಿಗ್ತಾವ. ಆ ಜನರಿಗೆ ಇದುವರೆಗೆ ಪ್ಲಾಟ್ ಸಿಕ್ಕಿರ್ಲಿಲ್ಲ. ಸ್ವತಃ ಆ ಜನ ಸ್ವಲ್ಪ ಹಣ ಕೂಡಿಟ್ಕೊಂಡು 1 ಎಕರೆ ಜಮೀನು ತಗೊಂಡು ತಮ್ಮ ಒಂದು ಮನೆಯನ್ನು ಕಟ್ಕೊಂಡಿರ್ತಕ್ಕಂಥದ್ದು ಈ ಅಲೆಮಾರಿ ಸಮುದಾಯ ಮತ್ತು ಏನಿದಾರಲ್ಲ. ಹಾಗಾಗಿ ಇವತ್ತು ಸರ್ಕಾರ ಬಹಳ ತಪ್ಪು ಮಾಡಿದೆ. ಯಾಕಂದ್ರೆ ಮೂರು ಏನು A B C ಅಂತ ಏನ್ ಮಾಡಿದಾರ, ಇದು ರಾಜಕೀಯವಾಗಿ ಬಲಿಷ್ಠವಾಗಿರ್ತಕ್ಕಂಥ ಅಥವಾ ಆರ್ಥಿಕವಾಗಿ ಏನ್ ಬಲಿಷ್ಠ ಇರ್ಲಿಕ್ಕಿಲ್ಲ, ಆದ್ರೆ ರಾಜಕೀಯವಾಗಿ ಸ್ವಲ್ಪ ಕಾಂಪಿಟೇಷನ್ ಮಾಡ್ತಕ್ಕಂಥ ಒಂದು ವರ್ಗ. ಹಾಗಾಗಿ ನಾವು ಚಿಕ್ಕವರಿರೋ ಸಂದರ್ಭದಲ್ಲಿ ನಮ್ಮ ಏರಿಯಾಕ್ಕೆ ಜನ ಬರ್ತಾ ಇದ್ರು, ಅವ್ರು ಊಟ ತಗೊಳಕ್ ಬರ್ತಾ ಇದ್ರು. ಅವ್ರಿಗೆ ನಮ್ಮನೆ ತಂದೆ ತಾಯಿ ಅವ್ರಿಗೆ ಮೂಲ ಹೆಸರು ಕರಿತಾ ಇರ್ಲಿಲ್ಲ, ಹೊರಗಿನವರಂತ ಕರಿತಾ ಇದ್ರು. ಹೊರಗಿನವರು.
ಆ ಡಕ್ಲವ್ರಂತ ಅವ್ರಿಗೆ ಕರಿತಾ ಇರ್ಲಿ. ಎಷ್ಟು ಸೂಕ್ಷ್ಮ ಅಂತಂದ್ರೆ ಹೊರಗಿನವ್ರು ಬಂದಾರ ಅವ್ರು ಊಟ ಕೊಡ್ಬೇಕಂತಕ್ಕಂಥದ್ದು. ಅವ್ರೇನಂದ್ರೆ ಇವರಿಗೆ ಗೌಡ್ಸಾನಿ ಊಟ ಕೊಡ್ರಿ, ಗೌಡ ಊಟ ಕೊಡ್ರಿ ಅಂತಕ್ಕಂಥದ್ದು. ನಮ್ಗೆ ಆಶ್ಚರ್ಯ ಆಗ್ತಿತ್ತು. ಯಾಕಂದ್ರೆ ಈ ಅಸ್ಪೃಶ್ಯ ಜನರನ್ನೇ ಅಥವಾ ಮೇಲ್ಜಾತಿಯವರು ಸರಿಯಾಗಿ ಅವ್ರನ್ನ ಸ್ಥಾನಮಾನ ಅಥವಾ ಅವರಿಗೆ ಏನು ಬದುಕ ಕೊಡ್ತಾ ಇಲ್ಲ, ಇನ್ನೊಂದು ಜನಾಂಗ ಇದೆ ಅಂತ ಹೇಳ್ಬಿಟ್ಟು ನಾವು ಓದಂತ ಸಂದರ್ಭದಲ್ಲಿ ಇದು ಬಹಳ ಆಶ್ಚರ್ಯ ಆಗ್ತಕ್ಕಂಥದ್ದು. ಆದ್ರೂ ಕೂಡ ಇವತ್ತಿಗೆ ಕೂಡ ಈಗಾಗಲೇ ಕೆಲವರು ಹೇಳಿದಾರೆ, ನಮ್ಮವ್ರು ಒಬ್ರು MLA ಇಲ್ಲ, ಒಬ್ರು MP ಇಲ್ಲ. ಈ ರೀತಿ ಪರಿಸ್ಥಿತಿ ಏನಿದೆಯಲ್ಲ, ಅವರು ನಮ್ಮ ನಾಗಮೋಹನ್ ದಾಸ್ ಅವರು ಬಹಳ ಸರಿಯಾಗಿ ಗುರುತಿಸಿದ್ದಾರೆ. ಯಾಕಂತಂದ್ರೆ ಸುಪ್ರೀಂ ಕೋರ್ಟ್ ಕೂಡ ಹೇಳಿರ್ತಕ್ಕಂಥದ್ದು, ಎಲ್ಲಿ ಅಸಮಾನತೆ ಇದೆ, ಯಾರು ನಿಕೃಷ್ಟವಾಗಿ ಬದುಕ್ತಾ ಇದ್ದಾರೆ, ಯಾರಿಗೆ ಸೌಲಭ್ಯಗಳಿಲ್ಲ ಅಂತ ಜನರನ್ನ ಗುರುತಿಸಿ ನೀವು ಏನ್ ಮೀಸಲಾತಿ ಹಂಚಿಕೆ ಮಾಡ್ಬೇಕಂತ ಅಂತಕ್ಕಂಥದ್ದೇನಿತ್ತಲ್ಲ, ಬಹಳ ಪ್ರಾಮಾಣಿಕವಾಗಿ ಮಾಡಿದ್ರು ಅವರು. ಹಾಗಾಗಿ ಅದಕ್ಕಾಗಿ ಅವರು ಮೊದಲನೇದು ಎ ಒಂದು ದರ್ಜೆಯಲ್ಲಿ ಸೇರಿಸಿದ್ರು ಅವರು, ಹೌದಲ್ರಿ? ಎ ದರ್ಜೆಯಲ್ಲಿ ಸೇರಿಸಿ 1% ಮೀಸಲಾತಿ ಕೊಟ್ಟದ್ದೇನಿದೆಯಲ್ಲ ಬಹಳ ನ್ಯಾಯೋಚಿತವಾಗಿತ್ತು. ಇದನ್ನ ಏನು ಸಿದ್ದರಾಮಯ್ಯ ಅವರು ನಾವ್ ಯಾರು ಈ ರೀತಿ ಆಗ್ತಂತ ಅನ್ಕೊಂಡಿರ್ಲಿಲ್ಲ, ಕನಸು ಮನಸ್ಸಿನಲ್ಲಿ ಕೂಡ ಅಂದ್ಕೊಂಡಿರ್ಲಿಲ್ಲ. ಏನಾದ್ರೂ ಇದು ಮುಂದಕ್ಕೆ ಹೋಗ್ಬೋದು ಅಥವಾ ಪೋಸ್ಟ್ಪೋಂಡ್ ಆಗ್ಬೋದು ಅಥವಾ ಇನ್ನೊಂದು ಸ್ವಲ್ಪ ದಿನ ಮುಂದಕ್ಕೆ ಹೋಗ್ಬೋದು ಅಂತಕ್ಕಂಥ ಅನ್ಕೊಂಡಿದ್ವಿ ನಾವು. ಆದ್ರೆ ಈ ದುರ್ಬಲ ಜನ ನೋಡ್ರಿ, ಏನಂತಂದ್ರೆ ಯಾವಾಗ್ಲೂ ತಾಯಿ ಅಳುವ ಮಗುಗೆ ಹಾಲು ಕೊಡ್ತದ, ಅಳುವ ಮಗುಗೆ ಹಾಲು ಕೊಡ್ತಾ ತಾಯಿ. ನಮ್ಮ ಇವ್ರೇನಿದಾರ, ಊಟ ಇಲ್ಲ ಕೊಡ್ರಿ ಅಂತ ಇದ್ದಾರ, ಉದ್ಯೋಗ ಇಲ್ಲ ಕೊಡ್ರಿ ಅಂತ ಇದ್ದಾರ, ನಾವು ಹಸಿವಿನಿಂದ ಸಾಯ್ತಾ ಇದೀವಿ ಅಂತ ಇದ್ದಾರ. ನೀವು ಇವ್ರನ್ನ ಎಲ್ಲೋ ಒಂದ್ ಕಡೆ ದೂರ ತಳ್ಳಿ ಏನು ಊಟ ಇದ್ದವ್ರಿಗೆ ಹೊಟ್ಟೆ ತುಂಬಿದವ್ರಿಗೆ ಊಟ ಕೊಡ್ತಾರೆ ಇದ್ರೆ ಇದು ತಾಯಿಯ ಗುಣ ಅಲ್ಲ, ಇದು ತಾಯಿಯ ಗುಣ ಅಲ್ಲ, ಇದೇನಂದ್ರೆ ಶತ್ರು ಗುಣ, ತಾಯಿ ಗುಣ ಇಲ್ವೇ ಇಲ್ಲ. ಹಾಗಾಗಿ ಇವತ್ತಿನ ಈ ಹೋರಾಟ ಯಶಸ್ವಿಯಾಗಲಿ. ನಾನು ಈಗಾಗಲೇ ಬಸವರಾಜ್ ಕೌತಾಳ್ ಅವ್ರ ಜೊತೆಗೆ ನಾವು ಮಾತಾಡಿದೀವಿ. ಯಾಕಂದ್ರೆ ನಾವು ಅವರು ಕೂಡ ಕಳೆದ 30-35 ವರ್ಷದಿಂದ ಚಳವಳಿಯಲ್ಲಿ ಇದ್ದೀವಿ, ಈಗಲೂ ಕೂಡ ಚಳವಳಿಯಲ್ಲಿ ಇದ್ದೀವಿ. ನಾವು ಕೂಡ ಬೇರೆ ಬೇರೆ ಒಂದು ಇದರಲ್ಲಿ ನಾವು ಭೂಮಿ ಕೂಡ ಕೊಡಿಸಿದೀವಿ. ನಾವು ಕೊಪ್ಪಳದಲ್ಲಿ ಅಲ್ಪ ಸ್ವಲ್ಪ ಜನ ನಮ್ಮ ಅಲೆಮಾರಿ ಜನರಿಗೆ ನಾವು ಭೂಮಿನ ಕೊಡಿಸಿದೀವಿ, ರಾಯಚೂರಲ್ಲಿ ಕೂಡ ಅಲ್ಪ ಸ್ವಲ್ಪ ಭೂಮಿನ ಕೊಡಿಸಿದ್ವಿ. ಆಮೇಲೆ ಅದು ಸರ್ಕಾರಿ ಭೂಮಿನ ಕೊಡಿಸಿರ್ತಕ್ಕಂಥದ್ದಿದೆ, ಅಥವಾ ಈ ಭೂ ಒಡೆತನ ಸ್ಕೀಮ್ನಲ್ಲಿ ಕೂಡ ಭೂಮಿ ಕೊಡಿಸಿರ್ತಕ್ಕಂಥದ್ದಿದೆ. ಇವೆಲ್ಲ ಇದಾವ. ಇವೆಲ್ಲ ಅವಕಾಶಗಳನ್ನ ಬಳಸ್ಕೊಂಡು ಇನ್ನೂ ನಾವು ಮೇಲೆ ಬರ್ಬೇಕಂದ್ರೆ 1% ಮೀಸಲಾತಿ ಅದು ಕೊಡಬೇಕು. ಇಲ್ಲಂತಂದ್ರೆ ಆ ಜನರಿಗೆ ಸರಿಯಾದ ಒಂದು ನ್ಯಾಯ ಸಿಗಲ್ಲ ಅಂತಕ್ಕಂಥ ಒಂದು ನಮ್ಮ ಕರ್ನಾಟಕ ರೈತ ಸಂಘದ ಒಂದು ಏನು ಒಂದು ಮುಖ್ಯವಾದಂತ ಹಕ್ಕೊತ್ತಾಯ ಆಗಿದೆ. ಜೊತೆಗೆ ನಾನು ಈಗಾಗಲೇ ಬಸವರಾಜ್ ಅವ್ರ ಜೊತೆಗೆ ನಾನು ಹೇಳಿದ್ದೀನಿ, ಪ್ರತಿ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿ ಕಚೇರಿಗಳ ಮುಂದೆ ಕೂಡ ಈ ಹೋರಾಟ ನಡಿಬೇಕು. ಯಾಕಂದ್ರೆ ಪ್ರತಿಯೊಂದು ಜಿಲ್ಲೆಯಲ್ಲಿ ಹೋರಾಟ ಬೆಂಬಲಿಸ್ತಕ್ಕಂಥವ್ರು ರೈತ ಸಂಘದವ್ರು ಇರ್ಬೋದು, ದಲಿತ ಸಂಘದವ್ರು ಇರ್ಬೋದು, ಬೇರೆ ಬೇರೆ ಎಡಪಂಥೀಯ ಸಂಘಟನೆಯವರು ಇರ್ಬೋದು, ಇವರೆಲ್ಲರೂ ಏನಿದಾರ ಇವರು ಕೂಡ ಜಿಲ್ಲಾ ಮಟ್ಟದಲ್ಲಿ ಹೋರಾಟನ ನಡೀತಕ್ಕಂಥದ್ದಾಗಬೇಕು. ಕೆಳ ಹಂತದಲ್ಲಿ ಹೋಗ್ಬೇಕು ಈ ಹೋರಾಟ, ಮತ್ತು ಕೆಳಲಿಂದ ಮೇಲೆ ಬರಬೇಕು, ಮೇಲಿಂದ ಕೆಳಗಡೆ ಹೋಗ್ಬೇಕು. ಈ ಹೋರಾಟ ಯಶಸ್ವಿಯಾಗ್ಲಿ. ಮತ್ತು ಇನ್ನೊಂದು ಹೇಳಕ್ ಇಷ್ಟಪಡ್ತಾ ಇದ್ದೀನಿ ನಾನು, ಏನಂತಂದ್ರೆ ಏನು ಅಂಬೇಡ್ಕರ್ ಅವರು ಕಟ್ಟ ಕಡೆಯ ಜನರಿಗೆ ಮೀಸಲಾತಿ ಸಿಕ್ಕರೆ ಮಾತ್ರ ಈ ಸಂವಿಧಾನಕ್ಕೆ ನ್ಯಾಯ ಸಿಗ್ತದಂತಕ್ಕಂಥ ಮಾತನ್ನು ಹೇಳಿದ್ರು. ಹಾಗಾಗಿ ಇವರು ನಮ್ಮ ಏನು ಸಿದ್ದರಾಮಯ್ಯ ಅವರು ಸಂವಿಧಾನ ಕೂಡ ಅನ್ಯಾಯ ಮಾಡಿದಿರಿ. ನೀವು ಕಟ್ಟ ಕಡೆಯ ಜನರನ್ನು ನೀವೇನು ದೂರ ತಳ್ಳಿದಿರಿ, ಕಾಲಲ್ಲಾಗಿ ತುಳಿದಿದ್ದೀರಿ. ನೀವು ಸಂವಿಧಾನಕ್ಕೇನೆ ಅವಮಾನ ಮಾಡಿದಂಗ, ಸಂವಿಧಾನಕ್ಕೇ ನೀವು ಅಗೌರವ ತೋರಿಸಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಇನ್ನೊಂದ್ ಕಡೆ ಏನು ಕೇಂದ್ರ ಸರ್ಕಾರ 10% ಮೀಸಲಾತಿ ಏನು ಘೋಷಣೆ ಮಾಡಿತು. ಮೇಲ್ಜಾತಿ 4% ಜನ ಏನು ಅವ್ರು ಮೀಸಲಾತಿ ಕೇಳಿರ್ಲಿಲ್ಲ. ಆದ್ರೂ ಕೂಡ ರಾತ್ರೋರಾತ್ರಿ 10% ಮೀಸಲಾತಿ ಕೊಟ್ಟು ಏನು ರಾಷ್ಟ್ರಪತಿಯವರ ಅಂಕಿತನ ಹಾಕಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಬಂಧುಗಳೇ, ನೀವೇನು 5 ಲಕ್ಷ ಅಂತ ನೀವು ತಿಳ್ಕೊಬೇಡ್ರಿ, 25 ಲಕ್ಷ ಅಥವಾ 1 ಕೋಟಿ ಜನಾಂಗ ಅಂತ ನೀವು ತಿಳ್ಕೊಳ್ರಿ. ನಮ್ಮ ಎಲ್ಲಾ ಜನಾಂಗ, ಶೋಷಿತ ಜನಾಂಗ ಮತ್ತು ಎಲ್ಲಾ ಪ್ರಗತಿಪರರು, ಎಡಪಂಥೀಯರು, ರೈತ ಸಂಘಟನೆಯವರು ನಿಮ್ ಜೊತೆಗಿರ್ತಾರ. ಈ ಹೋರಾಟ ಯಶಸ್ವಿ ಆಗಲಿ, ಹಕ್ಕು ಪಡೆಯವರಿಗೆ ಈ ಹೋರಾಟ ನಡೀಲಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ. ಜೈ ಭೀಮ್, ಲಾಲ್ ಸಲಾಂ.